ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಯಾರಾದರೂ ನೀವು ಸಾಲ ಕೊಟ್ಟು ಅದು ವಾಪಸ್ ಬರ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ, ಖಂಡಿತ ವಾಪಸ್ ಬರುತ್ತೆ. ಹಾಗೆ ನಿಮಗೇನಾದರೂ ಸಾಲ ಇದ್ದರೆ ಯಾವ ರೀತಿಯಾಗಿ ಸಾಲ ತೀರಿಸಬೇಕು, ಹಾಗೆ ಈ ಟಿಪ್ಸಿಂದನ ಸಾಲ ಬೇಗ ತೀರುತ್ತೆ, ಅದ್ಭುತ ಅಂತಲೇ ಹೇಳ್ಬೋದು. ಒಮ್ಮೆ ಟ್ರೈ ಮಾಡಿ. ಹಾಗೆ ಯಾವ ರೀತಿಯಾಗಿ ಮಾಡೋದು ಎಲ್ಲನ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಯಾರಿಗಾದರೂ ಸಾಲ ಕೊಟ್ಟಿರ್ತೀರ, ಅದು ರಿಟರ್ನ್ ಬರ್ತಾ ಇಲ್ಲ, ನೀವು ಅವರಿಗೆ ಪದೇ ಪದೇ ಕೇಳಿ ಕೇಳಿ ಸಾಕಾಗಿದೆ, ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅನ್ನೋರು, ನೀವು ಅವ್ರ ಮನೆಗೆ ಸಾಲ ಕೇಳೋಕ್ಕೆ ಹೋಗಬೇಕಾದ್ರೆ ಇಪ್ಪತ್ತೊಂದು ಲವಂಗನ ತಗೊಂಡು ಮನೆಯಿಂದ ಹೋಗೋದಕ್ಕಿಂತ ಮುಂಚೆ ಈ ರೀತಿಯಾಗಿ ನೀವು ತಂತ್ರ ಮಾಡಬೇಕು. ತಗೊಂಡು ಸಂಕಲ್ಪ ಮಾಡ್ಕೋಬೇಕು. ನಾವೀಗ ಕೇಳೋಕ್ಕೆ ಹೋಗ್ತಾಯಿದ್ದೀವಿ, ಅವರು ನನಗೆ ಕೊಟ್ಟಿದ್ದಾರೆ ಅಂತಂದು ಹೇಳ್ಬಿಟ್ಟು ಅಂದ್ಕೊಂಡು ಇಪ್ಪತ್ತೊಂದು ಲವಂಗನ ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಕಾಲಲ್ಲಿ ಹಾಕಿ ತುಳಿದ್ಬಿಟ್ಟು ಅವ್ರಿಗೆ ಸಾಲ ಕೇಳೋಕ್ಕೆ ಹೋಗಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಅವ್ರು ಬೇಗ ನಿಮಗೆ ವಾಪಸ್ ಕೊಡ್ತಾರೆ, ನಿಮಗೆ ಫೋನ್ ಮಾಡಿ ಹೇಳ್ತಾರೆ. ಹಾಗೆ ಪದೇ ಪದೇ ಅವ್ರ ಮನೆಗೆ ಹೋಗ್ಬೇಕಾದ್ರೆಲ್ಲ ಈ ರೀತಿಯಾಗಿ ಮಾಡಿಬಿಟ್ಟು ಹೋಗಬೇಕು. ಕೆಲವ್ರು ಅಂದ್ಕೋಬೋದು ಸುಮ್ಮನೆ ನೂರು ಗ್ರಾಮು ಲವಂಗ ವೇಸ್ಟ್ ಆಗುತ್ತೆ ಅಂತ. ಆದರೆ ಇವಾಗ ಲಕ್ಷಗಟ್ಟಲೆ ಸಾವಿರಗಟ್ಟಲೆ ದುಡ್ಡನ್ನು ಕೊಟ್ಟಿರ್ತೀರ, ಅವರು ವಾಪಸ್ ಬರ್ತಾಯಿಲ್ಲ. ನೂರು ಲವಂಗ ವೇಸ್ಟ್ ಮಾಡೋದ್ರಿಂದ ಏನೂ ಆಗಲ್ಲ, ಹತ್ತು ರೂಪಾಯಿ ಅಷ್ಟೇ ಅಂದ್ಕೊಂಡು ನೀವು ಅವ್ರ ಮನೆಗೆ ಹೋಗಬೇಕಾದ್ರೆಲ್ಲ ಈ ರೀತಿಯಾಗಿ ಮಾಡಿ ಹೋಗಿ, ಖಂಡಿತವಾಗ್ಲೂ ನಿಮ್ಮ ಹಣ ವಾಪಸ್ ಕೊಡ್ತಾರೆ. ಹಾಗೆ ನಿಮ್ಗೆ ಯಾರಿಗಾದ್ರೂ ಸಾಲ ಇದೆ, ಆ ಸಾಲ ತೀರ್ಸೋದಕ್ಕಾಗ್ತಾ ಇಲ್ಲ ಅನ್ನೋರು ನೀವು ತಿಂಗಳಿಗೊಮ್ಮೆ ಉಪ್ಪನ್ನು ದಾನ ಮಾಡಿ. ಒಂದೆರಡು ಪಾಕೆಟ್ ಉಪ್ಪನ್ನು ತಗೊಂಡೋಗ್ಬಿಟ್ಟು ನಿಮ್ಮ ಮನೆ ಅಕ್ಕಪಕ್ಕ ಸುತ್ತಮುತ್ತ ಏನಾದರೂ ದೇವಸ್ಥಾನಗಳ ಅನ್ನದಾನ ಮಾಡೋ ಅಂಥ ದೇವಸ್ಥಾನಗಳನ್ನು ಇದ್ದರೆ ಉಪ್ಪಿನ ಪಾಕೆಟನ್ನು ಕೊಡ್ತಾ ಬನ್ನಿ. ಉಪ್ಪು ಕರಗೋಷ್ಟು ಈಸಿಯಾಗಿ ನಿಮ್ಮ ಸಾಲ ತೀರ್ತಾ ಬರುತ್ತೆ. ಒಮ್ಮೆ ಟ್ರೈ ಮಾಡಿ. ಹಾಗೆ ಉಪ್ಪನ್ನು ನೀವು ದಾನ ಕೊಡಬೇಕಾದ್ರೆ ಕೈಗೆ ಕೊಡಬಾರ್ದು, ಅಲ್ಲಿ ನೆಲದ ಮೇಲೆ ಇಟ್ಬಿಟ್ಟು ಬರಬೇಕು. ಉಪ್ಪನ್ನು ಕೈಗೆ ಕೊಟ್ಟರೆ ಇನ್ನೂ ಋಣ ಜಾಸ್ತಿ ಆಗುತ್ತೆ. ಏಳು ಜನ್ಮಕ್ಕಾದ್ರೂ ಉಪ್ಪಿನ ಋಣ ತೀರ್ಸೋಕ್ಕಾಗಲ್ವಂತೆ. ಈ ರೀತಿಯಾಗಿ ಮಾಡಿ. ಮತ್ತು ಮನೆಯಲ್ಲೂ ಅಷ್ಟೇ, ನೀವು ಉಪ್ಪನ್ನು ಊಟಕ್ಕೆ ಯಾರಿಗಾದ್ರೂ ಕೊಡಬೇಕಾದ್ರೂ ಅಷ್ಟೇ ಡಬ್ಬಿ ಆಗಲಿ ಕೈಗೆ ಕೊಡಬಾರ್ದು. ಈ ರೀತಿಯಾಗಿ ಉಪ್ಪನ್ನು ಅಷ್ಟೇ ಕೈಗೆ ಹಾಕಬಾರ್ದು. ನೀವು ಊಟ ಬಡಿಸ್ಬೇಕಾದ್ರೆ ತಟ್ಟೆಗೆ ಸೈಡಿಗೆ ಹಾಕಿ, ಕೈಗೆ ಮಾತ್ರ ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಏಳು ಜನ್ಮಕ್ಕಾದ್ರೂ ಅವ್ರ ಋಣ ನಾವು ತೀರ್ಸೋದಕ್ಕಾಗಲ್ವಂತೆ. ಅದಕ್ಕೋಸ್ಕರ ಉಪ್ಪನ್ನು ಕೈಗೆ ಕೊಡಬೇಡಿ, ಮನೇಲಾಯಿತು ದೇವಸ್ಥಾನದಲ್ಲಾಯಿತು. ನೆಕ್ಸ್ಟು ನಿಮಗೆ ಸಾಲ ಬೇಗ ತೀರಬೇಕು ಅಂದರೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ, ಈ ಮ್ಯಾಚ್ ಬಾಕ್ಸ್ ನಿಮಗೆ ಗೊತ್ತಿರುತ್ತೆ, ಬೆಂಕಿಪಟ್ಟಣ, ಇದನ್ನು ಆಂಜನೇಯನ ದೇವಸ್ಥಾನದಲ್ಲಿ ಹೋಗಿ ನೀವು ಯಾರಿಗೂ ಗೊತ್ತಾಗದೇ ಇರೋ ರೀತಿ ಗುಪ್ತವಾಗಿ ಇಟ್ಟು ಬರಬೇಕು. ಇದನ್ನು ಐದು ಮಂಗಳವಾರ ಮಾಡಬೇಕು. ಹಾಗೆ ಇಟ್ಟು ಬರಬೇಕಾದ್ರೆ ಹಿಂದೆ ತಿರುಗಿ ನೋಡಬಾರ್ದು, ಯಾರೇ ಮಾತಾಡ್ಸಿದ್ರು ಮಾತಾಡಬಾರ್ದು, ಮೌನವಾಗಿ ಹೋಗಿ ಈ ಒಂದನ್ನು ಪರಿಹಾರನ ಮಾಡ್ಕೊಂಬರ್ಬೇಕು. ಅದ್ಭುತವಾಗಿ ವರ್ಕ್ ಆಗುತ್ತೆ. ಹಾಗೆ ಇದು ವೀಳ್ಯದೆಲೆ ಗೊತ್ತಲ್ವ, ಈ ವೀಳ್ಯದೆಲೆ ಪರಿಹಾರ ಏನಕ್ಕಂದರೆ, ನೀವೇನಾದರೂ ಹೊರಗಡೆ ಹೋಗಬೇಕಾದ್ರೆ ನಿಮಗೆ ಆ ಕೆಲಸ ಸಕ್ಸಸ್ ಆಗಬೇಕು ಅಂದರೆ, ನೀವು ಹೋಗಿದ್ದ ಕೆಲಸ ಆಗಬೇಕು ಅಂದರೆ ಈ ರೀತಿಯಾಗಿ ಮಾಡಿ. ಆದರೆ ಇದು ಭಾನುವಾರನೇ ಮಾಡಬೇಕು. ಭಾನುವಾರ ಮಾಡಿದ್ರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದು ವೀಳ್ಯದೆಲೆನ ತಗೊಂಡು ಅದಕ್ಕೆ ಸ್ವಲ್ಪ ಜೇನುತುಪ್ಪನ ಹಾಕಬೇಕು. ನೀವು ಮನೆಯಿಂದ ಹೊರಡೋದಕ್ಕಿಂತ ಮುಂಚೆ ಈ ರೀತಿಯಾಗಿ ಮಾಡಬೇಕು. ಹಾಕ್ಬಿಟ್ಟು ನಾನು ಹೋಗಿರೋ ಕೆಲಸ ಆಗಿದೆ ಅಂತ ಅಂದ್ಕೊಂಡು ಸಂಕಲ್ಪ ಮಾಡಿಕೊಂಡು ಯಾರು ಹೋಗ್ತಾರೋ ಅವರು ತಿನ್ನಬೇಕು. ಇಲ್ಲಾಂದರೆ ಹೊರಡೋರ್ಗಿಂತ ಮುಂಚೆಗೆ ಮನೆಗಿರೋರು ಈ ರೀತಿಯಾಗಿ ಅವರಿಗೆ ಮಾಡಿ ಕೊಡಬೇಕು. ಅವರು ತಿಂದ್ಬಿಟ್ಟು ಹೋಗಬೇಕು. ಆಮೇಲೆ ಹೊಸ್ಲಿಗೂ ಕೈ ಮುಗಿದು ಹೋಗಬೇಕು. ನನ್ನ ಕೆಲಸ ಸಕ್ಸಸ್ ಆಗಿದೆ ಅಂತ ಅಂದ್ಕೊಂಡು ಹೊರಡಬೇಕು. ಹಾಗೆ ಯಾವ ಸಂಡೇ ಅಂದರೆ ಯಾವುದಾದ್ರೂ ಜಮೀನು ವಿಷಯ ಮಾತುಕತೆ ಆಗಿರ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ ಆಗಿರ್ಬೋದು, ಸೈಟ್ ನೋಡೋಕ್ಕಾಗಿರ್ಬೋದು, ಯಾವುದೇ ಒಂದು ಕೆಲಸ ಆಗಲಿ ಭಾನುವಾರ ಯಾವ ಕೆಲ್ಸಕ್ಕೆ ಹೋಗ್ತೀರೋ ಆ ದಿನ ಮಾಡಬೇಕು. ಟೈಮಿಂಗ್ಸ್ ಏನಿರಲ್ಲ, ನೀವು ಹೊರಡೋದಕ್ಕಿಂತ ಮುಂಚೆಗೆ ಈ ರೀತಿಯಾಗಿ ಮಾಡಿ ಹೊರಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಆ ಕೆಲಸ ಆ ದಿನ ಸಕ್ಸಸ್ ಆಗುತ್ತೆ. ನೀವು ಬೇರೆ ದಿನ ಮಾಡಬೇಕಾದ್ರೆ ಎರಡು ಲವಂಗನ ಬಾಯಿಗೆ ಹಾಕ್ಕೊಂಡು ಹೊರಗಡೆ ಗಿಡದ ಬುಡಕ್ಕೆ ಹಾಕೋಗಿ ಸಕ್ಸಸ್ ಆಗುತ್ತೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಯಾರಾದರೂ ನೀವು ಸಾಲ ಕೊಟ್ಟು ಅದು ವಾಪಸ್ ಬರ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ ಖಂಡಿತ ವಾಪಸ್ ಬರುತ್ತೆ. ಹಾಗೆ ನಿಮಗೇನಾದರೂ ಸಾಲ ಇದ್ದರೆ ಯಾವ ರೀತಿಯಾಗಿ ಸಾಲ ತೀರಿಸ್ಬೇಕು, ಹಾಗೆ ಈ ಟಿಪ್ಸಿಂದನ ಸಾಲ ಬೇಗ ತೀರುತ್ತೆ, ಅದ್ಭುತ ಅಂತಲೇ ಹೇಳ್ಬೋದು. ಒಮ್ಮೆ ಟ್ರೈ ಮಾಡಿ. ಹಾಗೆ ಯಾವ ರೀತಿಯಾಗಿ ಮಾಡೋದು ಎಲ್ಲನ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಯಾರಿಗಾದರೂ ಸಾಲ ಕೊಟ್ಟಿರ್ತೀರ, ಅದು ರಿಟರ್ನ್ ಬರ್ತಾ ಇಲ್ಲ, ನೀವು ಅವರಿಗೆ ಪದೇ ಪದೇ ಕೇಳಿ ಕೇಳಿ ಸಾಕಾಗಿದೆ, ಫೋನ್ ಮಾಡಿದ್ರು ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅನ್ನೋರು, ನೀವು ಅವ್ರ ಮನೆಗೆ ಸಾಲ ಕೇಳೋಕ್ಕೆ ಹೋಗಬೇಕಾದ್ರೆ ಇಪ್ಪತ್ತೊಂದು ಲವಂಗನ ತಗೊಂಡು ಮನೆಯಿಂದ ಹೋಗೋದಕ್ಕಿಂತ ಮುಂಚೆ ಈ ರೀತಿಯಾಗಿ ನೀವು ತಂತ್ರ ಮಾಡಬೇಕು. ತಗೊಂಡು ಸಂಕಲ್ಪ ಮಾಡ್ಕೋಬೇಕು. ನಾವೀಗ ಕೇಳೋಕ್ಕೆ ಹೋಗ್ತಾಯಿದ್ದೀವಿ, ಅವರು ನನಗೆ ಕೊಟ್ಟಿದ್ದಾರೆ ಅಂತಂದು ಹೇಳ್ಬಿಟ್ಟು ಅಂದ್ಕೊಂಡು ಇಪ್ಪತ್ತೊಂದು ಲವಂಗನ ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಕಾಲಲ್ಲಿ ಹಾಕಿ ತುಳಿದ್ಬಿಟ್ಟು ಅವ್ರಿಗೆ ಸಾಲ ಕೇಳೋಕ್ಕೆ ಹೋಗಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಅವ್ರು ಬೇಗ ನಿಮಗೆ ವಾಪಸ್ ಕೊಡ್ತಾರೆ, ನಿಮಗೆ ಫೋನ್ ಮಾಡಿ ಹೇಳ್ತಾರೆ. ಹಾಗೆ ಪದೇ ಪದೇ ಅವ್ರ ಮನೆಗೆ ಹೋಗ್ಬೇಕಾದ್ರೆಲ್ಲ ಈ ರೀತಿಯಾಗಿ ಮಾಡಿಬಿಟ್ಟು ಹೋಗಬೇಕು. ಕೆಲವ್ರು ಅಂದ್ಕೋಬೋದು ಸುಮ್ಮನೆ ನೂರು ಗ್ರಾಮು ಲವಂಗ ವೇಸ್ಟ್ ಆಗುತ್ತೆ ಅಂತ, ಆದರೆ ಇವಾಗ ಲಕ್ಷಗಟ್ಟಲೆ ಸಾವಿರ.